Halli Power ಅನ್ನೋ Reality Show ಸ್ಟಾರ್ಟ್ ಆಗಿದೆ. ಅಲ್ಲಿಂದ ಎಲಿಮಿನೇಟ್ ಆಗಿ ಬಂದಿರೋ ಕಂಟೆಸ್ಟೆಂಟು ಹೊರಗಡೆ ಕುತ್ಕೊಂಡು ಶೋ ಬಗ್ಗೆ ಬ್ಲೇಮ್ ಮಾಡ್ತಿದ್ದಾರೆ. ಅವ್ರು ಸರಿನಾ ತಪ್ಪಾದ್ರ ಬಗ್ಗೆ ನಾನು ಮಾತಾಡಲ್ಲ. ಬಟ್ ನಿಮ್ಮೆಲ್ರಿಗೂ ಗೊತ್ತಿಲ್ದಿರೋ ಒಂದಷ್ಟು ವಿಷಯನ ಹೇಳ್ತೀನಿ. ನಾನು ಯಾಕೆ ಮಾತಾಡ್ತಿದ್ದೀನಿ ಅಂದರೆ, ಪ್ಯಾಟೆ ಹುಡುಗಿರ ಹಳ್ಳಿ ಲೈಫು ಸೀಸನ್ 1ನಲ್ಲಿ ನಾನು ಒನ್ ಆಫ್ the contestant ಆಗಿದೆ. ಈಗಲೂ ಜನ ನನ್ನನ್ನು Koli Ramya ಅಂತಾನೆ ಕರೆಯೋದು. ಅಷ್ಟು ಪಾಪ್ಯುಲಾರಿಟಿ ನಂಗೆ ಆ ಶೋ ಇಂದ ಸಿಕ್ಕಿದೆ. ಈ ಥರ Reality Show ಸ್ಟಾರ್ಟ್ ಆಗೋದಕ್ಕಿಂತ ಮುಂಚೆ ಒಂದು ಜಾಗದಲ್ಲಿ ಆಡಿಷನ್ ಅಂತ ಫಿಕ್ಸ್ ಮಾಡಿ, ನಿಮ್ಗೆ ಇಷ್ಟ ಆದರೆ ಬನ್ನಿ ಅಂತಾರೆ. ಯಾರು ನಿಮ್ಮ ಕಾಲಿಟ್ಕೊಂಡು ಫೋರ್ಸ್ಫುಲ್ಲಿ ನೀನು ಬರಲೇಬೇಕು, ನೀನು ಬರಲಿಲ್ಲ ಅಂದರೆ ಶೋನೇ ನಡೆಯಲ್ಲ ಅಂತ ಬೆಗ್ ಮಾಡ್ಕೊಳ್ಳೋದಿಲ್ಲ ಅಥವಾ ಥ್ರೆಟನ್ ಮಾಡಲ್ಲ. ನೀನು ಬರಲಿಲ್ಲ ಅಂದರೆ ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತ ಹೆದರ್ಸೋದಿಲ್ಲ. ನಿಮ್ಗೆ ಇಷ್ಟ ಇರುತ್ತೆ, ಪಾಪ್ಯುಲಾರಿಟಿ ಬೇಕಾಗಿರುತ್ತೆ, ಟಿವಿಲಿ ಕಾಣಿಸ್ಕೊಳ್ಬೇಕು ಅನ್ನೋ ಆಸೆ ಇರುತ್ತೆ, ಅದಕ್ಕೋಸ್ಕರ ಬರ್ತೀರಾ, ಕರೆಕ್ಟಾ? ಈ ಚಾನಲ್ ಅವ್ರಿಗೂ ಬುದ್ಧಿ ಇರಲ್ಲ.
Zee ಕನ್ನಡದಲ್ಲಿ ಪ್ರಸಾರ ಆಗ್ತಾ ಇರುವ Halli Power Reality Show ಬಗ್ಗೆ ಸಾಕಷ್ಟು ವಾದ ವಿವಾದಗಳು ಕೇಳಿ ಬರ್ತಾ ಇವೆ. ಶೋನಿಂದ ಹೊರಗೆ ಬಂದ ಕಂಟೆಸ್ಟೆಂಟ್ ಅಲ್ಲಿನ ಅವ್ಯವಸ್ಥೆ ಬಗ್ಗೆ ಮಾತನಾಡಿದ್ದಾರೆ. ಇದನ್ನ ಕೇಳಿದ Reality Show ಮೂಲಕವೇ ಪ್ರಸಿದ್ಧಿಗೆ ಬಂದಂಥ Koli Ramya ಮಾಜಿ ಕಂಟೆಸ್ಟೆಂಟ್ಗಳನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಮುಂದೆ ರಿಯಾಲಿಟಿ ಶೋಗೆ ಹೋಗ್ತೇನೆ ಅನ್ನೋರಿಗೆ ರಮ್ಯಾ ಖಡಕ್ ಎಚ್ಚರಿಕೆ ಕೊಟ್ಟಿದ್ದಾರೆ. ಏನೆಲ್ಲ ಮಾಡಬೇಕು, ಏನೆಲ್ಲ ಮಾಡಬಾರ್ದು ಅನ್ನೋದ್ರ ಬಗ್ಗೆ ರಮ್ಯಾ ಮಾಹಿತಿ ಕೊಟ್ಟಿದ್ದಾರೆ. ಇನ್ಸ್ಟಾಗ್ರಾಮ್ನಲ್ಲಿ Koli Ramya ವಿಡಿಯೋ ಒಂದನ್ನ ಪೋಸ್ಟ್ ಈಗಾಗಲೇ ಮಾಡಿದ್ದು, ಇದರಲ್ಲಿ Halli Power Reality Show ಬಗ್ಗೆ ಕೆಟ್ಟದಾಗಿ ಮಾತನಾಡಿದ ಕಂಟೆಸ್ಟೆಂಟ್ಗೆ ಉತ್ತರ ನೀಡುವ ಪ್ರಯತ್ನ ಕೊಟ್ಟಿದ್ದಾರೆ. ತಪ್ಪಿನ ಬಗ್ಗೆ ನಾನು ಹೇಳೋದಿಲ್ಲ, ಆದರೆ Reality Show ಬಗ್ಗೆ ಮಾತನಾಡ್ತೇನೆ ಅಂತ ಮಾತು ಶುರು ಮಾಡುವ ರಮ್ಯಾ Reality Show ಬಗ್ಗೆ ಒಂದೊಂದೇ ವಿಷಯ ಹೇಳಿದ್ದಾರೆ. ಪ್ಯಾಟೆ ಹುಡ್ಗಿರ್ ಹಳ್ಳಿ ಲೈಫು Reality Show ಸೀಸನ್ 1ರಲ್ಲಿ ರಮ್ಯಾ ಸ್ಪರ್ಧಿಯಾಗಿದ್ರು. ಅಲ್ಲಿಂದಲೇ ಅವರ ಹೆಸರು ಹಿಂದೆ ಕೋಳಿ ಕೂಡ ಸೇರ್ಕೊಳ್ತು. ಅದರ ಅನುಭವದ ಮೇಲೆ Reality Show ಬಗ್ಗೆ ರಮ್ಯಾ ಅವರು ಮಾತನಾಡಿದ್ದಾರೆ. ರಮ್ಯಾ ಪ್ರಕಾರ ಯಾರೂ ನಿಮ್ಮನ್ನ ರಿಯಾಲಿಟಿ ಶೋಗೆ ಬನ್ನಿ ಅಂತ ಒತ್ತಾಯ ಮಾಡೋದಿಲ್ಲ. ರಿಯಾಲಿಟಿ ಶೋಗೆ ಹೋಗೋದು ನಿಮ್ಮ ಸ್ವಂತ ಆಯ್ಕೆ. ನೀವು ಆಡಿಷನ್ಗಳಿಗೆ ಹೋದಾಗ ಅಲ್ಲಿ ಕಾಲು ಹಿಡಿದು ಯಾರೂ ನಿಮ್ಮನ್ನ ಬೇಡಿಕೊಳ್ಳೋದಿಲ್ಲ. ನೀವಿಲ್ಲ ಅಂದ್ರೆ ಶೋ ನಡೆಯೋದೇ ಇಲ್ಲ ಅಂತ ಯಾರು ಹೇಳೋದಿಲ್ಲ. ಸೊ ಆಯ್ಕೆ ನಿಮ್ಮದು ಅಂತ ರಮ್ಯಾ ಹೇಳಿದ್ದಾರೆ. ರಮ್ಯಾ ಪ್ರಕಾರ ಆಡಿಷನ್ಗೆ ಬಂದ ಸ್ಪರ್ಧಿಗಳನ್ನ ಚಾನೆಲ್ನವರು ಪರೀಕ್ಷೆ ಮಾಡಬೇಕು. ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಫಿಟ್ ಆಗಿದ್ದಾರಾ ಅಂತ ಟೆಸ್ಟ್ ಮಾಡಬೇಕು. ಇವರು ಅದನ್ನು ಮಾಡದೆ ಆಯ್ಕೆ ಮಾಡ್ತಾರೆ ಎನ್ನುವ ರಮ್ಯಾ, ನಾನು ಶೋಗೆ ಫಿಟ್ ಆಗಿದ್ದೀನಾ ಎಂಬುದು ತಿಳಿಯದೆ ಸ್ಪರ್ಧಿಗಳು ಹೆಸರು ಪ್ರಸಿದ್ಧಿಗೆ ಶೋಗೆ ಬಂದ್ಬಿಡ್ತಾರೆ. ಮೊದಲು ಶೋಗೆ ಬರೋಕ್ಕೆ ನಾನು ಸೂಟ್ ಆಗ್ತೀನಾ ಇಲ್ವಾ ಅಂತ ನೋಡಬೇಕು. ಅಗ್ರಿಮೆಂಟ್ ಸರಿಯಾಗಿ ಓದ್ಕೋಬೇಕು. ಅದರಲ್ಲಿ ಏನು ವಿಷಯ ಇರುತ್ತದೆ ಅಂತ ಸರಿಯಾಗಿ ತಿಳಿದಿರಬೇಕು. ಟಾಸ್ಕ್ ಸರಿಯಾಗಿ ಮಾಡಲಿಲ್ಲ ಅಂದಾಗ ಚಾನೆಲ್ ಅಥವಾ ನಿರ್ಮಾಪಕರನ್ನ ದೋಷಿಸಬಾರ್ದು. ರಿಯಾಲಿಟಿ ಶೋಗಳನ್ನು ನಿಮ್ಮ ತಾಳ್ಮೆ, ಶಕ್ತಿ ಮತ್ತು ಮನಸ್ಥಿತಿಯನ್ನು ಪರೀಕ್ಷಿಸಲು ವಿನ್ಯಾಸಗೊಳಿಸಲಾಗಿರುತ್ತೆ. ಸಹಜವಾಗಿ ಹೋರಾಟ ಇರುತ್ತೆ. ಹೋರಾಟ ಇಲ್ಲದೆ ಗೆಲುವು ಸಾಧ್ಯವಿಲ್ಲ ಅಂತ Koli Ramya ಹೇಳಿದ್ದಾರೆ. TRPಗೋಸ್ಕರನೇ ಶೋಗಳು ನಡೆಸೋದು, ಅದರಲ್ಲಿ ಎರಡು ಮಾತಿಲ್ಲ. ಶೋ ಚೆನ್ನಾಗಿ ಬರಬೇಕು ಅನ್ನೋ ಕಾರಣಕ್ಕೆ ಒಂದಿಷ್ಟು ಚರ್ಚೆ ನಡೆದಿರುತ್ತೆ. ಆದರೆ ಟಾಸ್ಕ್ ಮಾಡದೆ ಕಂಟೆಸ್ಟೆಂಟ್ ಜೊತೆ ಹೊಂದಿಕೊಳ್ಳದೆ ಕಿರೀಟ ಬೇಕು ಅಂದರೆ ಹೇಗೆ ಸಾಧ್ಯ?
Reality show ನಿಮಗೆ ಟೀಮ್ ವರ್ಕ್, ಶಿಸ್ತನ್ನ ಕಲಿಸುತ್ತೆ, ನಿಮ್ಮ ವ್ಯಕ್ತಿತ್ವ ಮತ್ತು ಹೊಂದಿಕೊಳ್ಳುವ ನಿಮ್ಮ ಸಾಮರ್ಥ್ಯವನ್ನು ಪರೀಕ್ಷೆ ಮಾಡುತ್ತೆ. ಚಾನೆಲ್ನ ದೂಷಿಸುವ ಬದಲು, ಸೈನ್ ಮಾಡೋ ಬದಲು ನಿಮ್ಮ ಅರ್ಹತೆ ಏನು ಅಂತ ತಿಳ್ಕೊಳ್ಳಿ ಅಂತ Koli Ramya ಖಡಕ್ಕಾಗಿ ರಿಯಾಕ್ಟ್ ಮಾಡಿದ್ದಾರೆ. ಇನ್ನು ಜೀ ಕನ್ನಡದಲ್ಲಿ Halli Power Reality Show ನಡೀತಾ ಇದ್ದು, ಅಕುಲ್ ಬಾಲಾಜಿ ನಿರೂಪಣೆ ಕೂಡ ಮಾಡ್ತಿದ್ದಾರೆ. ಈ ಶೋಗೆ ಹೋಗಿ ಬಂದ ಕೆಲ ಕಂಟೆಸ್ಟೆಂಟ್ ವ್ಯವಸ್ಥೆ ಇಲ್ಲ, ಸರಿ ಇಲ್ಲ, ಅವ್ಯವಸ್ಥೆ ಅಂತ ಒಂದಷ್ಟು ಮಾತನಾಡ್ತಾ ಇರಬೇಕಾದ್ರೆ ಇದಕ್ಕೆ ರಮ್ಯಾ ಅವರು ಕೋಪಗೊಂಡು ರಿಯಾಕ್ಟ್ ಮಾಡಿದ್ದಾರೆ.
ಈ ಚಾನಲ್ ಅವ್ರಿಗೂ ಬುದ್ಧಿ ಇರಲ್ಲ. ಆಡಿಷನ್ ಬಂದಾಗ ಅವ್ರು ಫಿಸಿಕಲಿ ಫಿಟ್ ಆಗಿರ್ತಾರ ಅಂತ ಟಾಸ್ಕ್ ಕೊಟ್ಟು ಚೆಕ್ ಮಾಡಿ ಕ್ಲಾರಿಟಿ ತಗೋಬೇಕು. ಅದನ್ನ ಇವರು ಮಾಡಲ್ಲ. ಇನ್ನು ಅಗ್ರಿಮೆಂಟ್ ಸೈನ್, ಎಲ್ಲ Reality Show ಹೋಗೋದಕ್ಕಿಂತ ಮುಂಚೆ ಅಗ್ರಿಮೆಂಟ್ ಸೈನ್ ಇರುತ್ತೆ. ಅದನ್ನ ಮೇಲ್ಗೆ ಫಾರ್ವರ್ಡ್ ಮಾಡಿಕೊಂಡು ಕರೆಕ್ಟಾಗಿ ಓದ್ಕೋಬೇಕು. ಓದ್ಕೊಳ್ಳಿಲ್ಲ ಅಂದ್ರೆ ಅದು ನಿನ್ ತಪ್ಪು. ನಿಂಗೆ ಇಷ್ಟ ಇದೆಯಾ ಇಲ್ವಾ ಸೈನ್ ಹಾಕ್ ಮುಂಚೆ ಡಿಸೈಡ್ ಮಾಡಿ ಸೈನ್ ಹಾಕ್ಬೇಕು. ಸೈನ್ ಹಾಕಿದ್ಮೇಲೆ ಮುಗಿದು ಅವ್ರು ಹೇಳ್ದಂಗೆ ನೀನ್ ಕೇಳಬೇಕು. ಇನ್ನು TRPಗೋಸ್ಕರ ಹಂಗ್ ಮಾಡ್ತಾರೆ ಹಿಂಗ್ ಮಾಡ್ತಾರೆ ಅಂತ ಹೇಳ್ತಿದ್ದೀರಾ. TRP ಇಲ್ಲ ಅಂದ್ರೆ ಯಾವ ರಿಯಾಲಿಟಿ ಶೋನೂ ಇಲ್ಲ, ಯಾವ ಸೀರಿಯಲು ಇಲ್ಲ, ಎಲ್ಲ ವೈಂಡ್ ಅಪ್ ಮಾಡ್ಕೊಂಡು ಮನೆಗೆ ಹೋಗ್ಬೇಕಾಗತ್ತೆ ಅಷ್ಟೇ. ನಿಮ್ಗೆ ಫಿಸಿಕಲಿ ಫಿಟ್ ಆಗಿಲ್ಲ, ನಿಮ್ ಫಿಸಿಕಲಿ ಟಾಸ್ಕ್ ಮಾಡೋಕ್ಕಾಗಲ್ಲ ಅಂದ್ರೆ ಯಾಕೆ ರಿಯಾಲಿಟಿ ಶೋಗೆ ಹೋಗ್ತೀರಾ? ಎಷ್ಟೋ ಲಕ್ಷಾಂತರ ಜನ ಹುಡುಗಿರು ಬಂದಿರ್ತಾರೆ, ಅವ್ರ ಅವಕಾಶನ ಕಿತ್ಕೊಂಡು ನೀವು ಅಲ್ಲಿಗೆ ಹೋಗ್ತೀರಾ, ಕರೆಕ್ಟಾಗಿ ಟಾಸ್ಕ್ ಮಾಡೋಕ್ಕಾಗಲ್ಲ, ಮನೆಗೆ ಬರ್ತೀರಾ, ಆಮೇಲೆ ಈ ಥರ ಎಲ್ಲ ಬ್ಲೇಮ್ ಮಾಡ್ತೀರಾ ಚಾನಲ್ ಅವ್ರನ್ನ. ನಿಮ್ಮನ್ನ ಮೋಟಿವೇಟ್ ಮಾಡೋದಕ್ಕೆ, ನಿಮ್ಮ ಕೈಯಲ್ಲಿ ಟಾಸ್ಕ್ ಚೆನ್ನಾಗಿ ಮಾಡ್ಸೋದಕ್ಕೆ ಒಂದಷ್ಟು ಡಿಸ್ಕಷನ್ ಆಗುತ್ತೆ. ಅದನ್ನ ನೀವು ಪಾಸಿಟಿವ್ ಆಗಿ ತಗೋಬೇಕು. ಅದನ್ನ ಬಿಟ್ಬಿಟ್ಟು ಹೊರಗಡೆ ಬಂದ್ಬಿಟ್ಟು ನೆಗೆಟಿವ್ ಆಗಿ ಈ ಥರ ಎಲ್ಲ ಸ್ಪ್ರೆಡ್ ಮಾಡೋದಲ್ಲ. ನಮಗೆ ನಿಮ್ಮನ್ನೆಲ್ಲ ನೋಡ್ತಾ ಇದ್ರೆ ಒಂದ್ ಗಾದೆ ನೆನಪಾಗ್ತದೆ, ಕೈಯಲ್ಲಿ ಆಗದಿರೋನು ಮೈಯೆಲ್ಲ ಪರ್ಚ್ಕೊಂಡಂತೆ.